ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೇ ರಾಜ್ಯದಲ್ಲಿ ಪ್ರಮುಖ ಸಂಪರ್ಕ ರಸ್ತೆಗಳ ನಿರ್ಮಾಣವಾಗಿದೆ ಎಂದು ಶಾಸಕ ಮತ್ತು ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಹೇಳಿದರು. ಹಿಂದಿನ ಬಿಜೆಪಿ ಸರ್ಕಾರ ಕೇವಲ ಸಿಸಿ ರಸ್ತೆಗಳ ನಿರ್ಮಾಣಕ್ಕೆ ಸೀಮಿತವಾಗಿತ್ತು. ನೀರಾವರಿ, ಆಸ್ಪತ್ರೆ, ಶಾಲೆಗಳು ಮತ್ತು ಗ್ರಾಮೀಣ ರಸ್ತೆಗಳಿಗೆ ಅನುದಾನವನ್ನ ನೀಡಿಲ್ಲವೆಂದು ಅವರು ಹರಿಹಾಯ್ದರು. ಬುಧವಾರ ತಾಲೂಕಿನ ಇಂಗಳಗಿರಿ ಗ್ರಾಮದಲ್ಲಿ ಲೋಕೋಪಯೋಗಿ ಇಲಾಖೆಯ 2024-25ನೇ ಸಾಲಿನ 50-54 ಜಿಲ್ಲಾ ಮುಖ್ಯ ರಸ್ತೆ ಸುಧಾರಣೆ ಅಡಿಯಲ್ಲಿ ಸುಮಾರು 10 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ರಸ್ತೆ ಅಗಲೀಕರಣಕ್ಕೆ ಚಾಲನೆ. ಇಂಗಳಗಿರಿಯಿಂದ ಗುಡ್ನಾಳ್ ಕ್ರಾಸ್ವರೆಗೆ 3.75 ಮೀಟರ್ ರಸ್ತೆಯನ್ನ 5.50 ಮೀಟರ್ಗೆ ಅಗಲೀಕರಣ ಹಾಗೂ ಬಳವಾಟದಿಂದ ಇಂಗಳಗಿರಿವರೆಗಿನ 3.75 ಮೀಟರ್ ರಸ್ತೆಯನ್ನ 5.50 ಮೀಟರ್ ಅಗಲೀಕರಣ ಮಾಡುವ ಕಾಮಗಾರಿಗೆ ಅವರು ಚಾಲನೆ ನೀಡಿದರು. ಲೋಕೋಪಯೋಗಿ ಇಲಾಖೆಯ 54-55ನೇ ಯೋಜನೆಯಡಿಯಲ್ಲಿ ಈಗಾಗಲೇ 30 ಕೋಟಿ ರೂಪಾಯಿ ನೀಡಲಾಗಿದ್ದು, ಈ ವರ್ಷ ಮತ್ತೆ ಸರ್ಕಾರದಿಂದ 35 ಕೋಟಿ ರೂಪಾಯಿ ಅನುದಾನ ಬರುವ ಭರವಸೆ ಇದೆ. ಉಕ್ಲಿ, ದಿಂಡವಾರ, ಸಾಸ್ನೂರು, ಬಳಗಾನೂರು, ಮೂಕಿಹಾಳ್, ನಾಲ್ತೋಡ್ ರಸ್ತೆಗಳಿಗೆ 700 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿ ಕೈಗೊಳ್ಳಲಾಗುತ್ತಿದೆ. ಕಾಂಗ್ರೆಸ್ ಅವಧಿಯಲ್ಲಿ ಮುಖ್ಯ ಸಂಪರ್ಕ ರಸ್ತೆಗಳ ನಿರ್ಮಾಣವಾಗಿದ್ದು, ನ್ಯಾಷನಲ್ ಹೈವೇ ರಸ್ತೆಗಳ ಮೇಲ್ದರ್ಜೆಗೆ ಸಾವಿರಾರು ಕೋಟಿ ರೂಪಾಯಿ ವೆಚ್ಚವಾಗಿದೆ ಎಂದು ಅವರು ತಿಳಿಸಿದರು.
ಈ ಮುಖ್ಯ ರಸ್ತೆಗಳು ಇವತ್ತು ಅಗಲೀಕರಣ ಮಾಡಿ ವಾಹನಗಳ ಒಂದು ಓಡಾಟಕ್ಕೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇದಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಬಹಳ ಮುಖ್ಯವಾಗಿ ಸಂಪರ್ಕ ರಸ್ತೆಗಳು ಬಹಳ ಅವಶ್ಯ. ಎಷ್ಟು ಊರಲ್ಲಿರ್ತಕ್ಕಂಥ ರಸ್ತೆಗಳು ಅವಶ್ಯವೋ ಅದಕ್ಕಿಂತ ಹೆಚ್ಚಿನ ಅವಶ್ಯ ಮುಖ್ಯ ಸಂಪರ್ಕ ರಸ್ತೆಗಳು. ನಮ್ಮ ಸರ್ಕಾರ ಬಂದ ಮೇಲೆ ಈ ಹೋದ ವರ್ಷದಿಂದ ಸಾಕಷ್ಟು ಇವತ್ತು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಮೊದಲು ಮಾಡಿಲ್ಲ ಅಂತಲ್ಲ, ಆದರೆ ಹೆಚ್ಚು ಈ ಸಂಪರ್ಕ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಾನು ನಿನ್ನೆ ಕೂಡ ಹೇಳಿದೆ ಪತ್ರಿಕೆಯಲ್ಲಿ, ಇದು ಇವತ್ತೇನಿವರು ಈ 10 ಕೋಟಿ ರೂಪಾಯಿದ ಕೆಲಸವನ್ನು ಮಾಡ್ತಾ ಇದ್ದಾರೆ 50-54ರಲ್ಲಿ ಹೆಡ್ನಲ್ಲಿ. ಒಟ್ಟಾರೆ 50-54 ಹೆಡ್ನಲ್ಲಿ ನಮಗೆ 30 ಕೋಟಿ ಅಲ್ಲ, PWDಗೆ ಸಿಕ್ಕಿದೆ ಟೋಟಲ್ 55 ಕೋಟಿ ರೂಪಾಯಿದ ವೆಚ್ಚದಲ್ಲಿ ಈ ಕೆಲಸವನ್ನು ನೆಲೆ ಆಗ್ತಾ ಇದ್ದಾವೆ. ಈ ವರ್ಷ ಮತ್ತೆ 30 ಕೋಟಿ ಕೊಡ್ತೀನಿ ಅನ್ನುವಂಥ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಕೂಡ ಶೀಘ್ರದಲ್ಲೇ ಆದೇಶ ಬರುವಂಥ ಸಾಧ್ಯತೆ ಇದೆ. ಸಾರಿ, ದಿಂಡವಾರ, ಉಕ್ಕಲಿ, ದಿಂಡವಾರ, ಸಾಸ್ನೂರ್, ಬಳಗಾನೂರ್, ಬಾವೂರ್, ನಾಲತ್ವಾಡ, ಮುಖ್ಯ ನಾಲತ್ವಾಡ. ಈ ರಸ್ತೆ ಇವತ್ತು ಕೆಶಿಪ್ಪಿಂದ ತಗೊಂಡಿದೆ. ಇದು ಸುಮಾರು 700 ಚಿಲ್ಲರೆ ಕೋಟಿ ಅಲ್ಲಿ ಅಕ್ವಿಜಿಷನ್ನು ಎಲ್ಲ ಸೇರಿಕೊಂಡು ಈ ರಸ್ತೆಯನ್ನು ಕೂಡ ನಮ್ಮ ತಾಲೂಕದಲ್ಲಿ ಕೈಗೊಂಡಿದ್ದೇವೆ. ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ಮುಖ್ಯ ಸಂಪರ್ಕ ರಸ್ತೆ ಏನಾಗಿದ್ದಾವೆ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ಆಗಿದ್ದಾವೆ, ಇನ್ನು ಬೇರೆ ಟೈಮ್ನಾಗ ಎಂದೂ ಆಗಲಿಲ್ಲ. ಇವೆಲ್ಲ ಅಗಲೀಕರಣ ಆಗಿರ್ಬೋದು, ಮತ್ತು ಆಲಮಟ್ಟಿಯಿಂದ ಮುದ್ದೇಬಿಹಾಳ ಮೊದಲು ಆಗ್ತಕ್ಕಂಥ ರಸ್ತೆ ಆಗಿರ್ಬೋದು, ಆಲತ್ತೋಡವರೆಗೂ ಇಲ್ಲಿಂದ ತಾಳಿಕೋಟಿ ರಸ್ತೆ ಆಗಿರ್ಬೋದು, ಇವೆಲ್ಲ ಇವತ್ತು ನ್ಯಾಷನಲ್ ಹೈವೇ ಸ್ಟ್ಯಾಂಡರ್ಡ್ಸಿಗೆ ಮೇಲ್ದರ್ಜೆ ಏರಿಸಿ ಕೆಲಸವನ್ನು ಯಾರಾದರೂ ಮಾಡಿದರೆ ಅದು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಿದೆ ಅಂತ ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ಇದಕ್ಕೆ ಇವತ್ತು ಸಾವಿರಾರು ಕೋಟಿ ಖರ್ಚಾಗಿದೆ. ಈಗ ಇವತ್ತು ಸಾವಿರಾರು ಕೋಟಿ ಅದಕ್ಕೆಲ್ಲ ಖರ್ಚಾಗಿದೆ. ವಿಪರ್ಯಾಸ ಹಿಂದಿನ ಸರ್ಕಾರದಲ್ಲಿ ನಾನು ಹೇಳಬಾರ್ದು, ರಾಜಕೀಯ ಮಾತಾಡ್ದಂಗೆ ಆಗುತ್ತೆ, ಎಲ್ಲ ಪಕ್ಷದವರು ಇಲ್ಲಿ ಸೇರಿರ್ತೀರಿ. ಅವರು ಕೊನೆಯ ವರ್ಷದ ಚುನಾವಣೆಗಿಂತ ಪೂರ್ವದಲ್ಲಿ ಏನು ಕೆಲಸ ಮಾಡಿದ್ರು ಅಂದರೆ ಬರೀ ಹಳ್ಳ್ಯಾಗ CC ರೋಡ್ಗಳನ್ನು ಮಾಡೋದು ಬಿಟ್ಟರೆ ಹೆಚ್ಚಿನ ಯಾವ ಕೆಲಸ ಮಾಡಲಿಲ್ಲ. ನೀರಾವರಿಗೆ ದುಡ್ಡು ಕೊಡಲಿಲ್ಲ, ಶಾಲೆಗಳಿಗೆ ದುಡ್ಡು ಕೊಡಲಿಲ್ಲ, ಆಸ್ಪತ್ರೆಗಳಿಗೆ ದುಡ್ಡು ಕೊಡಲಿಲ್ಲ. ಇವೆಲ್ಲ ಮುಖ್ಯವಾಗಿ ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮೀಣ ರಸ್ತೆಗಳಿಗೆ ದುಡ್ಡು ಸಿಗಲಿಲ್ಲ. ಊರಾಗ ರಸ್ತೆಗಳು ಮಾಡಿ CC ರೋಡ್ಗಳನ್ನು ಮಾಡುವಂಥ ಕೆಲಸ ಮಾಡಿ ಚುನಾವಣೆಗಿಂತ ಕೇವಲ ಒಂದು ವರ್ಷ ಮೊದಲು ಪ್ರಾರಂಭ ಆಗ್ತಿತ್ತು. ಚುನಾವಣೆಗೆ ಮುಗೀತು, ಆ ಬಿಲ್ಗಳಿಗೆಲ್ಲ ನಮ್ಮ ಮನೆ ಮುಂದೆ ಬಂದು ಕೂತಾರೆ. ಈಗ ಅವರೆಲ್ಲ ಬಿಲ್ಗಳಿಗೆ ಬಂದು ಕಾಂಗ್ರೆಸ್ ಸರ್ಕಾರದ ಮುಂದೆ ಕೂತಾರೆ. ದುಡ್ಡೇ ಇಲ್ಲ, ಎಲ್ಲ ಕಡೆ ಟೆಂಡರ್ ಕರೆದು ವರ್ಕ್ ಅಲಾಟ್ ಮಾಡಿದ್ರು, 30% ರಿಲೀಸ್ ಮಾಡಿದ್ರು, ಕುಂತ್ಬಿಟ್ರು. ಈಗ 70% ನಾವು ಕೊಡಬೇಕು.
ಬಿಜೆಪಿ ವಿರುದ್ಧ ವಾಗ್ದಾಳಿ, ಗ್ಯಾರಂಟಿ ಸಮರ್ಥನೆ. ಗ್ಯಾರಂಟಿ ಯೋಜನೆಗಳನ್ನು ಟೀಕಿಸುವ ಬಿಜೆಪಿ ಕಾರ್ಯಕರ್ತರು ಅದನ್ನ ಕೈಬಿಡಬೇಕು. ಬಿಜೆಪಿ ಕಾರ್ಯಕರ್ತರು ಈ ಯೋಜನೆಯನ್ನ ಕೈಬಿಟ್ಟಲ್ಲಿ ಸರ್ಕಾರದ ಅಭಿವೃದ್ಧಿಗೆ 20,000 ಕೋಟಿ ರೂಪಾಯಿ ನೆರವಾಗಲಿದೆ ಎಂದು ನಾಡಗೌಡರು ತಿಳಿಸಿದರು. ಆಲಿಮಟ್ಟಿ ಅಣೆಕಟ್ಟನ್ನ 524 ಅಡಿಗೆ ಏರಿಸಲು ಕೇಂದ್ರ ಸರ್ಕಾರದಿಂದ ನೋಟಿಫಿಕೇಶನ್ ಮಾಡಿಸುವಂತೆ ಬಿಜೆಪಿ ವರಿಷ್ಠರನ್ನ ಅವರು ಈ ವೇಳೆ ಒತ್ತಾಯಿಸಿದರು. ಅಣೆಕಟ್ಟು ಎತ್ತರವಾದರೆ ವಿಜಯಪುರ ಮತ್ತು ಬಾಗಲಕೋಟೆ ಸಂಪೂರ್ಣ ನೀರಾವರಿಯಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಅನೇಕ ಗ್ರಾಮಗಳ ಪುನರ್ವಸತಿ ಕೇಂದ್ರ ಸ್ಥಾಪನೆಗೆ 85,000 ಕೋಟಿ ರೂಪಾಯಿ ಅಗತ್ಯವಿದ್ದು, ಪ್ರತಿ ವರ್ಷ 20,000 ಕೋಟಿ ರೂಪಾಯಿ ನೀಡಲು ಕ್ಯಾಬಿನೆಟ್ನಲ್ಲಿ ನಿರ್ಧಾರ ಮಾಡಲಾಗಿದೆ. ಅಲ್ಲದೆ ರೈತರ ಒಣ ಬೇಸಾಯದ 1 ಎಕರೆಗೆ 30 ಲಕ್ಷ ರೂಪಾಯಿ, ನೀರಾವರಿಯ 1 ಎಕರೆಗೆ 40 ಲಕ್ಷ ರೂಪಾಯಿ ನೀಡಲು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದು ವಿವರಿಸಿದರು.
ಮತ್ತೆ ಯಾಕೆ ಕುಂತೀರಿ? ಟೀಕೆನೂ ಮಾಡ್ತೀರಿ, ಆ ದುಡ್ಡನ್ನು ತಗೋತೀರಿ.
ಬಿಜೆಪಿಯವರು. ಟೀಕೆನೂ ಮಾಡ್ತೀರಿ, ಸರ್ಕಾರನ ದುಡ್ಡನ್ನು ತಗೊಂತೀರಿ. ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ ಹೇಳಿ? ನೀವು ನಿಜವಾಗಿ ನಿಮಗೆ ಈ ಯೋಜನೆಗಳು ಬೇಡ ಅಂತಂದ್ರೆ ನೀವು ತಗೊಳ್ಳೋದು ಮೊದಲು ನಿಮ್ಮ ಬಿಜೆಪಿ ಕಾರ್ಯಕರ್ತರು ನಿಲ್ಲಿಸ್ರಿ, ಇದನ್ನ ತಗೊಳ್ಳೋದನ್ನ ಬಂದ್ ಮಾಡ್ರಿ. ಇನ್ನು ನಮಗೊಂದು 20-25 ಸಾವಿರ ಕೋಟಿ ರೂಪಾಯಿ ನಮ್ಗೆ ಅಭಿವೃದ್ಧಿಗೆ ಸಿಗುತ್ತಲ್ಲ. ಈಗ 524ಕ್ಕೆ ಏರಿಸ್ಬೇಕು. ನೋಟಿಫಿಕೇಶನ್ ನಮ್ಮ ಕೈಲೇ ಮಾಡೋಕ್ಕಾಗಿಲ್ಲ. ಯಾಕಪ್ಪ ಅಂದ್ರೆ ಕೇಂದ್ರ ಸರ್ಕಾರ ನಿಮ್ದಿದೆ, ಒತ್ತಾಯ ಮಾಡಿದ್ರು ಆಗಿಲ್ಲ. ನೀವಿದ್ದೀರಲ್ಲ, ನಿಮ್ಮ ಸರ್ಕಾರ 5 ವರ್ಷ ರಾಜ್ಯದಲ್ಲಿತ್ತಲ್ಲ, ಹೋಗಿ ಪ್ರಧಾನಮಂತ್ರಿ ಅವರು ಮುಂದೆ ಏನಪ್ಪಾ ಅಂದ್ರೆ ಕೂತ್ಕೊಂಡು ಬೇಡಿ ಕಾಡಿ ನೀವು ಅದನ್ನ ನೋಟಿಫಿಕೇಶನ್ ಮಾಡಿಸ್ಬೇಕಾಗಿತ್ತು. 524ವರೆಗೂ ಆರ್ಮಟ್ಟಿ ಡ್ಯಾಮಿನ ಎತ್ತರವನ್ನು ಏರಿಸಿದ್ರೆ ನಮ್ಮ ಒಂದು ಇಂಚು ಇಂಚು ಕೂಡ ಬಿಜಾಪುರ ಜಿಲ್ಲೆಯಲ್ಲಿ ನೀರಾವರಿ ಆಗುತ್ತೆ. ಇದು ನೀವು ತಿಳ್ಕೋಬೇಕು ಮೊದಲು. ಒಂದು ಇಂಚು ಇಂಚು ಕೂಡ ಬಿಜಾಪುರದಲ್ಲಿ ನೀರಾವರಿ ಆಗುತ್ತೆ. ಅದನ್ನ ಪುನರ್ವಸತಿಗೋಸ್ಕರ ನಾವು ಈಗಾಗಲೇ ಅದನ್ನ ತಗೋಬೇಕು. ಪುನರ್ವಸತಿ ಎಲ್ಲ ಅದನ್ನ ನಾವು ಅಕ್ವಿಸಿಷನ್ ಮಾಡ್ಕೋಬೇಕು. ಮಾಡ್ಕೊಳ್ಳಿಕ್ಕೆ ಮೊನ್ನೆ ಕ್ಯಾಬಿನೆಟ್ ನಿರ್ಧಾರ ಮಾಡಿ 85,000 ಕೋಟಿ ರೂಪಾಯಿ ಹೊಣೆ ಆಗ್ತಾ ಇದೆ ನಮ್ಮ ಮೇಲೆ. ಸಿದ್ದರಾಮಯ್ಯ ಸರ್ಕಾರದ ಮೇಲೆ 85,000 ಕೋಟಿ ರೂಪಾಯಿ ಇವತ್ತಿನ ಮಿತಿಗೆ ಆ ಹೊಣೆ ಆಗ್ತದೆ. ಪ್ರತಿ ವರ್ಷ 20,000 ಕೋಟಿ ರೂಪಾಯಿ, 18,500ರಿಂದ 20,000 ಕೋಟಿ ರೂಪಾಯಿನ ನಾನು ಬಾಗಲಕೋಟೆಯ ಜಮೀನನ್ನ ವಶಪಡಿಸಿಕೊಳ್ಳೋದಕ್ಕೋಸ್ಕರ, ರೈತರ ಪರಿಹಾರ ಕೊಡೋದಕ್ಕೋಸ್ಕರ ಪ್ರತಿ ವರ್ಷ 18,500ರಿಂದ 20,000 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಪ್ರಕಟಣೆ ಮಾಡಿದ್ದಾರೆ. ಇದು ನೀವು ತಿಳ್ಕೊಳ್ಳಿ. ಒಬ್ಬ ರೈತನಿಗೆ ಒಣ ಬೇಸಾಯ ಇದ್ರೆ 25ರಿಂದ 30 ಲಕ್ಷ ರೂಪಾಯಿ ಒಂದು ಎಕರೆಗೆ, ನೀರಾವರಿ ಇದ್ರೆ 40 ಲಕ್ಷ, 35ರಿಂದ 40 ಲಕ್ಷ ರೂಪಾಯಿ ಒಂದು ಎಕರೆಗೆ ಕೊಡೋದನ್ನ ಇವತ್ತು ತೀರ್ಮಾನ ಮಾಡಿದ್ದಾರೆ.
ಕೆರೆ ತುಂಬಿಸಿದ್ದು ಕಾಂಗ್ರೆಸ್ ಅವಧಿಯಲ್ಲೇ. ಪರೋಕ್ಷವಾಗಿ ಮಾಜಿ ಶಾಸಕ ನಡಹಳ್ಳಿ ಅವರಿಗೆ ಟಾಂಗ್ ನೀಡಿದ ಶಾಸಕ ನಾಡಗೌಡರು, ನಾನು ಶಾಸಕನಾಗಿದ್ದಾಗ ಈ ವೇಳೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲೇ ಕೆರೆಗಳನ್ನು ತುಂಬಿಸುವ ಯೋಜನೆಯನ್ನ ಮಾಡಿದ್ದೇವೆ. ಇಂಗಳಗೇರಿ, ಹೊಕ್ರಾಣಿ ಕೆರೆಗಳನ್ನು ನಾವು ತುಂಬಿಸಿದ್ದೇವೆ. ಈ ವೇಳೆ ಚುನಾವಣೆ ಬಂತು. ಬಿಜೆಪಿಯವರು ಟೆಂಡರ್ ಹಾಕದೆ ಕೆಲಸ ಮಾಡಿ ನಂತರ ಅನುದಾನವನ್ನ ಲಪಟಾಯಿಸಿದ್ದಾರೆ. ಮಾಹಿತಿ ಇಲ್ಲದೆ ನಾನು ಏನನ್ನೂ ಮಾತನಾಡುವುದಿಲ್ಲವೆಂದರು.
ಪರವಾಗಿ ಮಾಡಿದಂತಹ ಕಾರ್ಯಕ್ರಮ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿದಂತಹ ಕಾರ್ಯಕ್ರಮದ ಬಗ್ಗೆ ದಯವಿಟ್ಟು ಹೊಟ್ಟೆ ಕಿಚ್ಚುಪಟ್ಟು ನೀವು ರಾಜಕಾರಣ ಮಾಡ್ತಕ್ಕಂಥದ್ದಕ್ಕೆ ಹೋಗಬೇಡಿ. ಅಭಿವೃದ್ಧಿಯ ನಿಜವಾದ ದೃಷ್ಟಿಕೋನ ನೋಡಿ. ಇಲ್ಲಿ ಸೆರೆದ ಅಂಗಡಿ ತೆಗೆದು ಮಂದಿಗೆ ಸೆರೆ ಕೊಡಿಸೋದು, ದಾಂಧಲಿ ಮಾಡಿ ಅನ್ನೋದು ಅಭಿವೃದ್ಧಿ ಅಲ್ಲ. ನಮ್ಮೊಳಗ ಜಗಳ ಹಚ್ಚೋದು ಅಭಿವೃದ್ಧಿ ಅಲ್ಲ. ನಮ್ಮೊಳಗ ಜಗಳ ಹಚ್ಚು, ಏನ ಕೆರೆ ನೀರು ತುಂಬಿಸಿದ್ರೇನಪ್ಪ ಅಂತ ಇಲ್ಲೇ ನೀವು ಸಾಕ್ಷಿ ಇದ್ರಿ. ಯಾವಾಗ ಕೆರೆ ನೀರು ತುಂಬಿಸಿ ನಿಮ್ಮ ಊರಿಗೆ? ನಾನಿದ್ದಾಗ ನೀರು ಬಿಡಿಸಿನ, ಹಿಂದಗಡೆ ಸರ್ಕಾರ ಬಂದಾಗ ನೀರು ಬಿಟ್ಟಿದ್ದೀನಿ ಊರಿಗೆ?
ಸಾಹೇಬ್ ಇದ್ದಾಗ ನೀರು, ನೀವು ಇದ್ದಾಗ ಬಂದವ್ರಿ ಸರ್ ನೀರು.
ಹಾ? ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನೀರು ಕೊಟ್ಟಿವಿ, ಯೋಜನೆಗಳು ಅವಾಗ ಮಾಡಿದ್ವಿ. ಹೊಕರಾಣಿ ಕೆರೆ ತುಂಬಿಸೋದ್ರಿಂದ ಹಿಡಿದು ಯೋಜನೆ ಅವಾಗ ಮಾಡಿ ಟೆಂಡರ್ ಕರೆದ್ವಿ. ಸರ್ಕಾರ ಚುನಾವಣೆ ಬಂತು, ಆ ಟೆಂಡರ್ ಆಗ್ಲಾರ್ದೇ ಕೆಲಸ ಮಾಡಿದ್ರು. ಬೇರೆದವ್ರು ಹಚ್ಚಿ ಕೆಲಸ ಮಾಡಿ ನಾನು ಲಪ್ಟಾಯಿಸಿದ್ರು, ಹಿಂದಗಡೆ ದುಡ್ಡು ಲಪ್ಟಾಯಿಸಿದ್ರು. ಇವೆಲ್ಲ ಸಾಕಷ್ಟು ಇಂಥವು ನಮಗೆ ಏನಪ್ಪಾ ಅಂದ್ರೆ ಮಾಹಿತಿ ಇಟ್ಕೊಂಡು ನಾವು ಮಾತಾಡ್ತೀವಿ, ಮಾಹಿತಿ ಇರ್ಲಾರ್ದೆ ನಾವು ಮಾತಾಡ್ಕೊಳ್ಳೋದು.
ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನ ಶ್ರೀ ಅಕ್ಕಮಹಾದೇವಿ ಮಾತಾಜಿಯವರು ವಹಿಸಿದ್ದರು. ಬಾಬುಗೌಡ ಕರಡಿ, ಸಂಗಣ್ಣ ಬಿರಾದರ್, ಜಿಟಿಸಿ ಬಾಬಾ ಪಟೇಲ್, ಮಲ್ಲನಗೌಡ ಕೋಳೂರು, ಬಸವನಗೌಡ ಸಾಸ್ನೂರ್, ರಮೇಶ್ ಗೌಡ ಮುದ್ದೇಬಿಹಾಳ್, ಗುತ್ತಿಗೆದಾರರಾದ ಕೆಎಸ್ ಪಾಟೀಲ್, ಶ್ರೀಕಾಂತ್ ಗೌಡ ಪಾಟೀಲ್, ಶರಣಗೌಡ, ಮಂಜುನಾಥ್ ಎಸ್ ಹಾಗೂ ಮುಖಂಡರುಗಳಾದ ಸಂಗಣ್ಣ ನಾಗಾವಿ, ಪ್ರಕಾಶ್ ಮಾಲಗತ್ತಿ, ದೇಶು ಮಾಲಗತ್ತಿ, ಸಚಿನ್ ಗೌಡ ಪಾಟೀಲ್, ಪಿಡಬ್ಲ್ಯೂಡಿ ಇಂಜಿನಿಯರ್ಗಳಾದ ಸುನಿಲ್ ನಾಯಕ್, ಬಸವರಾಜ್ ಬಾವಿ, ಪಿಡಿಒ ಮುಕ್ಕಣ್ಣ ನಾಯಕ್, ಕಾರ್ಯದರ್ಶಿ ಗುರಡ್ಡಿ ಬಿರಾದರ್ ಸೇರಿದಂತೆ ಇಂಗಳಗೇರಿ ಹಾಗೂ ಗುಡ್ನಾಳ್ ಜಮಲ್ದನ್ನಿ ಗ್ರಾಮಸ್ಥರು ಭಾಗವಹಿಸಿದ್ದರು.